ಹಡಲ ಸಂಘಕ್ಕೆ ಆ ಸೊನ್ಯಾಳ ಗೌಡ್ರಿಗೆ ನಮಗೆ ಹಾಡಿದ್ದು. ಹೋಗಿ ಟೇಜ್ ಇರ್ಬೇಕು ಅವ್ರು ಮುಗಿಯೋದ್ರಾಗತ್ತ ನಾವು ಟೇಜ್ ಹಬ್ಬಲಕ್ಕೆ ಹೋಗಿದ್ದೇವು. ನಮಗೆ ಅವ್ರಿಗೆ ತೊಡೆ ಒಳಗೆ ಹಾಕೊಂಡು ಕೊಲ್ಲ ಕೂತಿತ್ತಿದ್ದು. ಸಮಾಧಾನ ವಹಿಸ್ರಿ. ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಬಾಡಿಗೇರಿ ಗ್ರಾಮದಲ್ಲಿ ಡೊಳ್ಳಿನ ಹಾಡು ನಡೆದಾವ. ಐಗಿಳಿ ಅಪ್ಪೈ ಮುತ್ಯನ ಜಾತ್ರೆ ಇಲ್ಲಿ ಆ ಶಾಖದ ಮಠ ಆ ಗುರುವಿನ ಸ್ಥಾನದೊಳಗೆ ಶ್ರಾವಣ ಮಾಸ ಸಪ್ತಾಹ ನಿಮಿತ್ತ ಮಾಡಿಕೊಂಡು
ಏನು ಮಾಡ್ಯಾರಿ ಸರ?
ಇವತ್ತೊಂದು ದಿವಸ ಜಾಗರಣ ನಿಮಿತ್ತ ಮಾಡಿಕೊಂಡು ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹೌದಾ?
ನನಗನಿಸಿತ್ತು ಅಗಳೇ.
ಏನ್ ಅನಿಸಿತ್ರಿ?
ಮಳೆಯರೇ ಭಾಳ ಆಯಿತು.
ಹೌದಾ?
ಬಹುತೇಕ ಇದು ಜನ ಬಿಟ್ಟು ಹೋಗ್ತಿರ್ಬೇಕಂತ ಹಿಂಗೆ ಅನ್ಕೊಂಡಿದ್ದೆ ನಾ.
ಹೌದು ಹೌದು.
ಆದರೂ ಕೂಡ ಭಗವಂತನ ಸೇವಾ ಸಿಕ್ಕಿದೆ ದುರ್ಲಭ, ಸಿಗುದೇ ಸಿಕ್ಕಿದೆ ದುರ್ಲಭ, ಸಿಗುದೇ ದುರ್ಲಭ, ಸಿಕ್ಕಿದ್ದೆ ಭವಲಾಭ ಅಂತಕ್ಕಂಥ ವಿಚಾರ ಇಟ್ಕೊಂಡು ನಮ್ಮ ಎಲ್ಲ ಭಕ್ತರು ಕೂಡಿದ್ದಾರೆ. ಭಾಳ ವಿಶೇಷವಾಗಿ ಎರಡು ಮ್ಯಾಳಿನ ಕಾರ್ಯಕ್ರಮ ಎರಡು ಸಂದ ಐತೆ ನಡೆದು.
ಹೌದು. ಹೌದು ಹೌದು.
ಅವ್ರು ಎರಡು ಸಂದ ಮುಗ್ದಾವ, ನಮಗೆ ಇದು ಎರಡನೇ ಸಂದ ಕೊಟ್ಟಾರ. ಆ ಚೆಲ್ಲಪ್ಪ ಮೈ ಮೇಲೆ ಚೆಲ್ಲು. ಹಾಂ, ಅವು ಮುದುಕರಿಗೆ ತಂಡು ಹಿಡಿಬೇಕು ನೋಡು ಅವಕ್ಕೆ. ಒಮ್ಮೆ ಹಿಂಗೆ ಆಗೈತ್ರಿ. ಆ ಇಂಡಿ ತಾಲೂಕು ಹಡಲ ಸಂಘಕ್ಕೆ ಆ ಸೊನ್ಯಾಳ ಗೌಡ್ರಿಗೆ ನಮಗೆ ಹಾಡಿದ್ದು. ಆ ಬಿಡ್ರಿ, ಎಲ್ಲ ಖಾಲಿ ಆಗ್ಯಾವ ಬಿಡ್ರಿ ಅವು. ಏನಾಗಲ್ಲ, ಸುಮ್ ಬಿಡ್ರಿ ನೀವು ಅದಕ್ಕೆ ಒಟ್ಟು ಆಗಂಗ ಆತ. ಸುಮ್ ಕುಂದ್ರಿ ನೀವು ಒಟ್ಟು. ಕುಂದ್ರಿ ಕುಂದ್ರಿ, ಏನು ಮಳಿ ಇಲ್ಲ ಈಗ, ಸುಮ್ ಕುಂದ್ರಿ. ಹಾಂ, ಆ ಹಡಲ ಸಂಘಕ್ಕೆ ಹಾಡ್ಕಿಗೆ ಹೋಗಿದ್ದೆವು. ಈ ಇದೇನು ಟೇಜಿನ ಮ್ಯಾಲೆ ಈಗ ತಾಡ್ಪತ್ರೆ ಹಾಕಿರಲ್ಲ, ಅಲ್ಲಿ ಹಿಂಗೆ ತಾಡ್ಪತ್ರೆ ಹಾಕಿರು. ಇಲ್ಲಿ ಜನ ಹುಷಾರಿದ್ರೆ ಅಂತೇಳಿ ಹಂಗೆ ನೀರು ಖಾಲಿ ಮಾಡಕತ್ತೀರಿ. ಅಲ್ಲಿ ಯಾರೋ ಟೇಜ್ ಹೊಡೆದ ಮ್ಯಾಲ ತಾಡ್ಪತ್ರೆ ಹಾಕಿದವ್ರು ನಮ್ಮ ಸನ್ಯಾಕ ಯಾರೋ ಬರಲಿಲ್ಲ. ಹಾಡಿಕೆ ಜುಮೂರು ನಡೆದಿದ್ದು, ಸೋನ್ಯಾಳ ಗೌಡ್ರು ಪಾಳ್ಯ ನಡೆದಿತ್ತು. ನಾವು ಏನೋ ಹೋಗಿ ಟೇಜ್ ಇರ್ಬೇಕು ಅವ್ರು ಮುಗಿಯೋದ್ರಾಗತ್ತ ನಾವು ಟೇಜ್ ಹಬ್ಬಲಕ್ಕೆ ಹೋಗಿದ್ದೆವು. ನಮಗೆ ಅವ್ರಿಗೆ ತೊಡೆ ಒಳಗೆ ಹಾಕೊಂಡು ಕೊಲ್ಲ ಕೂತಿತ್ತಿದ್ದು. ಮುದುಕ್ ಸತ್ರ ಅವಾಗೆ ಸಾಯ್ತಿತ್ತು. ಆದ್ರೆ ಏನೋ ಪೂರ್ವ ಜನ್ಮದ ಪುಣ್ಯ ಏನೋ ಗೊತ್ತಿಲ್ಲ, ಮತ್ತೆ 4 ವರ್ಷ ಹಾಡಿ ತಮ್ಮ ದೇಹ ತ್ಯಾಗ ಮಾಡಿ ಹೋದರು ಸೊನ್ಯಾಳ ಗೌಡರು. ಬಹುತೇಕ ಇಲ್ಲೆಲ್ಲ ಬಾಳಿಗೆರೆ ಊರಿಗೆ, ನಾ ಪ್ರಥಮ ಬಾಳಿಗೆರೆ ಊರಿಗೆ ಬಂದಿದ್ದೆ ಮಲ್ಲಿಕಾರ್ಜುನ ಐದೇಶಿ ಕಾರ್ಯಕ್ರಮಕ್ಕೆ ಸೊನ್ಯಾಳ ಗೌಡರು ಸಂಗಟ. ಆಮೇಲೆ ಬಾಬಾನಗರ ಮಾಳು, ಕಲ್ಮೇಶ್ ಮಾಸ್ತರ್, ಇಂಥವೆಲ್ಲ ಮ್ಯಾಳುಗಳ ಸಂಗಟ ಬಂದೆವು.
ಹೌದು.
ಈ ಸಲ ಒಳ್ಳೆ ಗಡಿ ನಮ್ಮ ಆ ಮಾಳಿಂಗರಾಯನ ಮಠ ಮನೆಯಲ್ಲಿ ಸೊನ್ಯಾಳ ಗೌಡ್ರ ಆಗಲಿ ಹೋದ ಬಳಕ ಆ ಬಹುತೇಕ ಆ ಜಾಗ ತುಂಬಲಕ್ಕೆ ಇಂಥ ವ್ಯಕ್ತಿಗಳು ತಯಾರು ಮಾಡಿ ಹೋಗ್ಯಾರ. ಅಂಥ ವ್ಯಕ್ತಿನ ಮತ್ತೆ ನೀವು ಹುಡುಕ್ಯಾಡ್ಕೊಂಡು ಆ ಸೊನ್ಯಾಳ ಗೌಡ್ರು ಹೋದ್ರೆ ಏನಾಯಿತು, ಅಂಥ ವ್ಯಕ್ತಿನೇ ನಮ್ಮ ಗ್ರಾಮಕ್ಕೆ ತರಿಸ್ಬೇಕಂತೇಳಿ ವಿಚಾರ ಮಾಡಿಕೊಂಡು ಅಂಥ ಒಂದು ಮಾಳಿಂಗರಾಯನ ಪಾರ್ಟಿ ಮ್ಯಾಳ ಒಂದು ಕರ್ಜಿ ಪ್ರಕಾಶ್ ಮಾಸ್ತರ್ ಮ್ಯಾಳ ತರಿಸಿದಿರಿ.
ಹೌದು.
ಆದ್ರೆ ಆ ಎತ್ತು ಜರ ಹೆಜ್ಜೆ ಕೂತಿದ್ದು ಅಂದ್ರೆ ಭೀ ಸಹಿತ ಹೆಜ್ಜೆ ಹಾಕ್ತಿತ್ತು. ಇದು ಹೋರಿಕರ ಹೆಂಗಾಗ್ಯದ ಅಂದ್ರೆ ಒಟ್ಟ ಹೆಜ್ಜೆನೇ ಕಿತ್ತಲಾಗ್ಯದ. ಏನ ಮನ್ಯಾಗ ನಮ್ಮ ತಂಗಿ ಪಕ್ಯಾನ ಸಂಬಂಧ ಕಿತ್ತಲಾಗ್ಯದ ಗೊತ್ತಿಲ್ಲ, ಮತ್ತೇನು ಸಜ್ಕ ಹಾಕಲಕತ್ತಾಳ ಅಂತೇಳಿ ಕಿತ್ತಲಾಗ್ಯದ ಗೊತ್ತಿಲ್ಲ, ಏನು ನನಗೆ ಬೆದರಿ ಕಿತ್ತಲಾಗ್ಯದ ಗೊತ್ತಿಲ್ಲ. ಅವ ಯಾನು ಬೆದರಿಲ್ಲ, ಒಳಗೆ ಬೆದರಿ ನಿನಗೆ ಹೆಂಗೆ ಗೊತ್ತಾಗ್ತದ? ಇರಲಿ, ಭಾಳ ಸಂತೋಷದ ಅಂಥ ಒಳ್ಳೆಯ ಕಲಾವಿದರನ್ನು ನಮ್ಮ ಜೊತೆಗೂಡಿ ಕೂಡಿಸಿದ ಆತ್ಮೀಯ ಬಂಧುಗಳೇ, ವಿಶೇಷವಾಗಿ ಭಾಳಷ್ಟು ಕೆಲವೊಂದು ವಿಷಯಗಳನ್ನು ಮಾರ್ಮಿಕವಾಗಿ ಹೆಂಗಿರ್ತೈತೆ ಅಂದ್ರೆ ಆ ಯಾವ ವಿಷಯ ನಾವು ಹಿಡಿದಿರ್ತೇವಲ್ಲ ಆ ವಿಷಯದ ಬದ್ದಲವಾಗಿ ಅನುಗುಣವಾಗಿ ಜನರಿಗೆ ಮಾರ್ಮಿಕವಾಗಿ ತಿಳಿಸುವಂಥ ಕೆಲಸ ಅದು ಎರಡೂ ಮ್ಯಾಲಿನ ಕರ್ತವ್ಯ ಐತಿ.
ಹೆಂಗಿರ್ತದ್ರಿ?
ಆ ಹೋದ ಪಾಳ್ಯದೊಳಗೆ ನಮ್ಮ ಸಹಕಲಾವಿದರು ನಮ್ಮ ಒಡನಾಡಿಗಳು ಪ್ರಕಾಶ್ ಮಾಸ್ತರ್ ಅವರು ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಒಂದು ವಿಷಯ ಹೇಳಿದರು.
ಹೌದು. ಹಿಡ್ದಾರ್ರಿ ಸರ್.
ಏಯ್ ಹಿಡ್ದಾರಲ್ಲ, ಹೇಳಿದ್ರು.
ಹಿಡ್ದಾರ, ಹಿಡಿದ್ರು ಒಂದೇ, ಹೇಳಿದ್ರು ಒಂದೇ.
ಹಾಂ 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 ಹೇಳ್ತಂದ್ರೆ ಹೇಳ್ತಂದ್ರೆ ಒಂದೇ.
ಎಲ್ಲನ ಏಯ್ ಇದು ನೋಡಿ ಮತ್ತೆ ಮರ
ಸುಳ್ಮಗನ ಅವದೇ ಕರೆಕ್ಟ್, ಸುಮ್ಮ ಮುಚ್ಕೊನಿ.
ಹೆಂಡತಿ ಮರ್ತಾ ಇರ್ತಾರ ಎಂದರೆ
ಹಾಂ, ಹಂಗಿಲ್ಲ. ಅದು ಏನಾಗಿದೆ ಹೇಳೇನು, ಪ್ರಕಾಶ್ ಮಾಸ್ತರ್ ಹೇಳ್ತಾನ ಹೌದೇ ರೀ ತಿದ್ದಿ ಬುದ್ಧಿ ಹೇಳ್ಯಾನ. ಆ ಹೊಳ್ಳಿ ಪಾರ್ಟಿ ಮತ್ತು ನೀನು ಹಂಗೆ ಹೋದೆ ಅಂದ್ರೆ ನಮಗೆ ಹೇಳ್ತಿದ್ರು ಅವರು, ಅವೇ ಹಿಂಗೆ ಅದಾವತ್ತ ಅವ್ರು ನಮಗೆ ಹೌದೇರು ಕಲ್ಲು ಹೋಗಿ ಹಂಗೆ ಆಗಬಾರ್ದು, ನನಗೆ ಅದು ಡಬ ಡಬ ಅಲ್ಲಕತ್ತದ. ಅವನು ಅವ್ರಿಗೆ ಬೈದಾನ, ನಾನು ಅವ್ರಿಗೆ ಬೈಕೋತ ಕೂತ ಅಂದ್ರೆ ಅವು ಗಂಡ ಜಾತಿನೇ ಮಳ್ಳದಾವ, ಅವು ನಮಗೆ ಬೈಲಕತ್ತಾವ, ಅವ್ರು ನಮಗೆ ಕಲ್ಲು ಒಗಿಬಾರ್ದು.
ಅದಕ್ಕೆ ಬುಡಕ್ ಗರ್ಚ್ ಹೊಡಿಸಿರೋ ಕಲ್ಲಿಗಿಲ್ಲಿ ಹೊರ ಇರ್ಕೊಂಡೊಂದು ಏನ್ರ ಅಂತಂದ್ರ.
ಹಾಂ, ಸುಮ್ಮ ಮುಚ್ಕೊನಿ. ಇರಲಿ, ವಿಷಯ ಪಾಲ್ತುಕು ಮಾತಾಡೋಕಿನ ಕೆಲವೊಂದು ವಿಷಯಗಳನ್ನು ಸಮಾನವಾಗಿ ಏನು ವಿಷಯ ಐತಿ ಹೆಂಗೈತಿ ಅಂತಕ್ಕಂಥದ್ದನ್ನು ಮಾತಾಡ್ಕೋತ ಹೋಗೋದದ. ಆ ಒಂದು ಮಾತನ್ನು ಪ್ರಕಾಶ್ ಮಾಸ್ತರ್ ಅವರು ಹೇಳಿದ್ರು. ಏನು ಹೇಳಿದ್ರಂದ್ರೆ, ಆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರುಷಿ ಅಂತೇಳಿ ನಾನು ವಿಷಯ ಮಾತಾಡಿದಾಗ ಭಕ್ತಿದಿಂದ ಮುಕ್ತಿ ಅದಂತೇಳಿ ನಾನು ಮಾತಾಡಿದೊಳಗೆ ಅವ್ರು ಹೇಳ್ತಾರೆ, ಭಕ್ತಿದಿಂದ ಮುಕ್ತಿ ಅಂದವರೇ ಯಾವದಾನ, ಬಸವಣ್ಣಪ್ಪನ ಬಿಟ್ಟು ಮತ್ತೊಬ್ಬ ಯಾವರೇ ಇದ್ದಂದ್ರೆ ತಗೊಂಬ ಅಂತ ಹೇಳ್ಯಾರ. ಭಕ್ತಿದಿಂದ ಮುಕ್ತಿ ಆಗಕ್ಕೆ ಸಾಧ್ಯ ಇಲ್ಲ ಅಂತಲೂ ಹಿಂಗೊಂದು ಉದಾಹರಣೆ ಕೊಟ್ಟಾರ.
ಹೌದ್.
ಪ್ರಕಾಶ್ ಮಾಸ್ತರ, ಹಾವಿಂದು ಚೋಳಿನ ಕತಿ ಹೇಳ್ಕೋತ ದೂರ ಹೋಗೋದು ಬ್ಯಾಡ. ಅಣ್ಣ ಬಸವಣ್ಣ ಕಡಕೋಳ ಮಡಿವಾಳಪ್ಪನ ಕಡೆಗೆ ಹೋಗೋದು ಬ್ಯಾಡ. ಈ ಜನದ ಕೈಲಿ ಹೌದು ಅನ್ನಿಸ್ತೀನಿ ನಾ ಇಲ್ಲಿ.
ಇಲ್ಲೇ ಭಾಳ ದೂರ ಅಲ್ಲ. ಯಾಕ ಒಂದು ಮಾತು ಹೇಳಿದ್ರಿ, ಇಲ್ಲಿ ಜ್ಞಾನವಂತರ ಊರ, ಗೀಗಿ ಪದ್ದವ್ರ ಊರ, ಡಪ್ಪಿನ ಪದ್ದವ್ರ ಊರ ಅಂತ ಹೇಳಿದ್ರಿ. ನಮ್ಮಲ್ಲಿ ಇಲ್ಲಿ ಬಾಳಿಗೆರೆ ಊರಾಗ ಆ ಗೀಗಿ ಪದ್ದೊಳಗೆ ಅಪ್ಪಣ್ಣ ಅಂತೇಳಿ ಆಗಿ ಹೋದ ಒಬ್ಬ ಸಾಹಿತ್ಯಗಾರ, ನಮಗೆಲ್ಲ ಗೊತ್ತದ.
ಹೌದು,
ಅವರು ನಮ್ಮ ಪದ್ಯ ಬರೆದಾರ, ಇನ್ನೂ ಅದನ್ನು ಎಲ್ಲರೂ ಹಾಡ್ತಾರೆ. ಬಹುತೇಕ ಭಜನಾ ಪದ ಹಾಡೋರಂಕರ ಆ ಪದ ಹಾಡ್ಲಾರ್ದವ್ರು ಯಾರಿಗೆ ಬೆಳಗ್ಗೆ ಆಗಿಲ್ಲ ಇನ್ನೂ.
ಹೌದು.
ಒಂದು ಪದ ಬರೆದ್ರ ಅವರು.
ಯಾವಾದ್ರಿ?
ಭಕ್ತಿಯಲ್ಲಿ ಬೇಡರ ಕನ್ನಯ್ಯ ಐ ಎಷ್ಟು ಉಸ್ಸುಳ ಮಗ ಗಂಟೆ ಮಾಯ್ಕರ ತೆಳಗೆ ಹೋಗಿ ಓ ಮರಾಯನಿ.
ಶಿವ ಭಕ್
ನಾ ಏನು ಹೇಳಕತ್ತೀನಿ ಅನ್ನೋದ್ರೆ ಅರ್ಥ ಆಗ್ಬೇಕು ಇಲ್ಲಿ ನನಗೆ. ಸುಮ್ಮಿರು, ನನಕ ಮುಂದೆ ಓಡಬೇಡ. ಭಕ್ತಿಯಲ್ಲಿ ಬೇಡರ ಕನ್ನಯ್ಯ ಮುಕ್ತಿ ಪಡದೇನಯ್ಯ. ಏನು ಹೇಳ್ದಾರ? ಭಕ್ತಿಯಲ್ಲಿ ಬೇಡರ ಕನ್ನಯ್ಯ ಮುಕ್ತಿ ಪಡದೇನಯ್ಯ ಅಂಥೇಳಿ ನಮ್ಮ ಇದೇ ಬಾಳಿಗೇರಿಯಲ್ಲಿ ಹುಟ್ಟಿ ಬಂದಿರತಕ್ಕಂಥ ಗೀಗಿ ಪದದ ಪುಣ್ಯಾತ್ಮರ ಅಪ್ಪಣ್ಣವರು ಬರೆದ ಹೋದ ಪದ್ಯ ಭಕ್ತಿದಿಂದ ಮುಕ್ತಿ ಅದ ಅಂತೇಳಿ ಅವರು ಬರೆದು ಹೋಗಿದ ಪದ್ಯ ಸುಳ್ಳದಂತ ಸಿದ್ಧಾಂತ ಮಾಡಿಕೊಟ್ಟ ಆರತಿ ನೀವು ಮಾಡಬೇಕು, ಅದರಿಂದ ಸತ್ಯದ ಅಂತೇಳಿ ಈ ಜನಕ್ಕೆ ಒಪ್ಪಿಸಿ ಮಂಗಳಾರತಿ ಮುರುಘಾನೂರ್ದವ್ ಮಾಡಬೇಕು. ಹೌದಿಲ್ಲ? ಅವರು ಬರೆದಿದ್ದ ಭಕ್ತಿದಿಂದೇ ಮುಕ್ತಿ ಅಂತ ಬರ್ದಾರಿಲ್ಲ. ಭಕ್ತಿಯಲ್ಲಿ ಎಷ್ಟು ಎಷ್ಟು ಸೂಕ್ಷ್ಮ ಬಳಸ್ಯಾರ ನೋಡು. ಭಕ್ತಿಯಲ್ಲಿ ಬೇಡರ ಕಣ್ಣಯ್ಯ ಮುಕ್ತಿ ಪಡದೇನಯ್ಯ. ಹೌದಿಲ್ಲ? ಅದು ಹುಚ್ಚ ಮನುಷ್ಯ ಅದನ್ನ ಅವನಿಗೆ ಹೇಳಲ್ಲ, ಅದಕ್ಕೆ ಏನು ಹೇಳಿದ್ರು ತಿಳಿಯಂಗಿಲ್ಲ. ನಿಮಗೆ ಗೊತ್ತದಿಲ್ಲ, ನಿಮ್ಮ ಊರ ಬರ್ದ ಒಂದು ಭಕ್ತಿದಿಂದ ಮುಕ್ತಿ ಅಂತ ಹೇಳೇನಿಲ್ಲ, ಅವ ಜ್ಞಾನದಿಂದ ಹೇಳ ನಾನು ಇಲ್ಲ ಇಲ್ಲ. ಇಷ್ಟು ತಿಳ್ಕೊಳ್ಳೋದು ಭಾಳ ಮುಖ್ಯ ಅದ. ಅಟ್ಟೆ ಅಲ್ಲ, ನೀವು ಹೇಳಿದ್ರಿ ಭಕ್ತಿ ಬಾರದು. ಯಾರು ರಾವಣನ ಭಕ್ತಿ ಮಾಡ್ದವ 4 ಮಂದಿ ತಗೊಂಡು ಎತ್ಕೊಂಡು ಒಯ್ದು ಅವನ ಅರೆ ಅವಿಷ್ಯ ಆಯ್ತು ಅಂತ ಹೇಳಿದ್ರಿ. ಅದಕ್ಕೆ ಹೇಳ್ತಾರೆ, ಏನು ಹೇಳ್ತಾರ? ವೇದ ಪ್ರಿಯ ಶಿವನೆಂಬೋರು ವೇದ ಪ್ರಿಯ ಶಿವನಲ್ಲ, ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲ. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು, ನಾದವ ಮಾಡಿದ ರಾವಣನಿಗೆ ಅರೆ ಅವಿಷ ಆಯಿತು. ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹೌದಿಲ್ಲ? ಹೌದಿಲ್ಲ? ಮತ್ತು ಶರಣರಿಗೆ ಏನು ತಲೆ ಕೆಟ್ಟಿತ್ತೆ ನೀವು ಇಂಥವೆಲ್ಲ ಹೇಳಿಕೊಡಾಕ? ಸರ, ಜ್ಞಾನ ನಿಮ್ಮದು ಮೋಸದ. ನಾ ಆಗಳೇನೆ ಹೇಳಿನಿ, ಯಾರು ಆ ಮಜ್ಜಿಗ್ಯಾಗ ಹಾಕಿ ಗುಳಿಗೆ ಹಾಕಿ ಕೊಟ್ಟವನ್ ನಿಮ್ಮ ಜ್ಞಾನದ ಮನುಷ್ಯನೇ ಹೊಳೆ ಕುತ್ತಿಗೆ ಹಗ್ಗ ಬಿತ್ತು. ಆದ್ರೆ ಭಕ್ತಿಗಾಗಿ ಯಾರ್ದಾರೆ ಕುತ್ತಿಗೆ ಹಗ್ಗ ಬಿದ್ದದೇನ್ರಿ? ಯಾರು ಬರ್ತದೇನು? ಸಣ್ಣ ಮಗಳು ಕೋಳೂರ ಕೊಡಗೂಸ, ಸಣ್ಣ ಮಗಳು ದಿನನಿತ್ಯ ಅಪ್ಪ ಒಯ್ದ ಲಿಂಗಕ್ಕೆ ಹಾಲು ಹಾಕಿ ಬರ್ತಿದ್ದ. ಅವತ್ತ ಸಣ್ಣ ಮಗಳಿಗೆ ಹೇಳ್ತಾನೆ ತನ್ನ ಮಗಳಿಗೆ, ಯವ್ವಾ ಕೊಡಗೂಸು, ಇವತ್ತು ಹೋಗಿ ಲಿಂಗಕ್ಕೆ ಹಾಲು ಹಾಕಿ ಬಾ ಯವ್ವ, ಲಿಂಗಕ್ಕೆ ಹಾಲು ಕುಡಿಸಿ ಬಾ ಅಂದಾಗ ಸಣ್ಣ ಮಗಳು ಕೊಡಗೂಸು ಹೋಗಿ ಆ ಶಿವನ ಲಿಂಗದ ಮುಂದೆ ನಿತ್ತಾಳ. ಅವಾಗ ಹೋಗಿ ಹಾಲಿಟ್ಟಾಳ. ಅಪ್ಪ ಇವತ್ತು ನಮ್ಮ ಅಪ್ಪ ಕೆಲಸಿಗಾಗಿ ಬರೋಕ್ಕಾಗಿಲ್ಲ, ನನಗೆ ಹೋಗಿ ನಿನಗೆ ಹಾಲು ಕುಡಿಸಿ ಬಾತ್ ಕಳವ್ಯಾನ, ನಿನ್ನ ಮುಂದೆ ಹಾಲಿಟ್ಟೀನಿ ಕುಡಿ ಅಂದಳು. ಅವಾಗ ಕುಡಿತಾನೇನು? ಲಿಂಗದ ಮುಂದಿಟ್ಟ ಕುಡಿತಾನ? ಕುಡಿಲಿಲ್ಲ. ಅವಾಗ 5 ನಿಮಿಷ ನಿತ್ತಳು, 10 ನಿಮಿಷ ನಿತ್ತಳು, ತಾಸು ನಿತ್ತಳು, 2 ತಾಸು ನಿತ್ತಳು, ಶಿವ ಏನ ಹಾಲು ಕುಡಿಲಿಲ್ಲ. ಅವಾಗ ಸಣ್ಣ ಮಗಳು ಕೋಣೂರು ಕೊಡಗು ಸೋತಾಳ, ಅಪ್ಪ ಪರಮಾತ್ಮ ನಮ್ಮ ಅಪ್ಪ ದೊಡ್ಡವಿದ್ದ ಅಂತೇಳಿ ಅವನ ಕೈಯನ್ನು ಹಾಲು ಕುಡಿತಿದ್ದೇನಪ್ಪ, ನಾ ಸಣ್ಣಕ್ಕಿದ್ದೀನ ಅಂತೇಳಿ ನನ್ನ ಕೈಯನ್ನು ಹಾಲು ಕುಡಿಯಲಿಗೇನಪ್ಪ, ಯಪ್ಪ ನಿನ್ನ ಕೈ ಮುಗಿದು ಕೇಳ್ಕೊತೇನಿ, ಪಟ್ನೆ ಬಂದು ಹಾಲು ಕುಡಿ, ನಾ ಮನೆಗೆ ಹೋಗ್ತೀನತ್ತದ ಸಣ್ಣ ಮಗಳು ಕೊಡಗುಸು. ಎಂಥ ಭಕ್ತಿ ಅದ ನೋಡ್ರಿ ಮಗಳ ಬಲ್ಲಿ. ಅವಾಗ ಪರಮಾತ್ಮ ಬರಲಿಲ್ಲ, ಎಷ್ಟಾದ್ರೂ ಭೀ ಕೂಡ ನನ್ನ ಮಾತಿ ನೀ ಬರಲಿಲ್ಲ ಅಂದ್ರೆ ನಾವು ಹೊಳ್ಳಿ ಮನೆಗೆ ಹೋಗಂಗಿಲ್ಲ ಅಂತೇಳಿ ಆ ಶಿವಲಿಂಗದ ಮ್ಯಾಲೆ ಇಟ್ಟಿರ್ತಕ್ಕಂಥ ಭಕ್ತಿದಿಂದ ಆ ಸಣ್ಣ ಮಗಳು ನೀ ಹಾಲು ಕುಡಿಲಿಲ್ಲ ಅಂದ್ರೆ ನನ್ನ ಪ್ರಾಣ ನನ್ನ ಜೀವ ಇಲ್ಲೇ ಬಿಡ್ತೀನಂತ ತನ್ನ ಹಣಿ ತಗೊಂಡು ಲಿಂಗಕ್ಕೆ ಹೊಡಿತಿದ್ದಳು. ಸಾಕ್ಷಾತ್ ಪರಮಾತ್ಮ ಲಿಂಗದೊಳಗಿಂದ ಬಂದ ಆ ಮಗಳ ಕೈಯನ್ನು ಹಾಲು ಕುಡ್ದ, ಆ ಮಗಳ ಕೈಯನ್ನು ಹಾಲು ಕುಡ್ದ. ಎಲ್ಲರೂ ಜೋರಾ ಚಪ್ಪಾಳೆ ತಟ್ಟಬೇಕು, ಅದನ್ನು ಹೇಳಿ ಹೊಡಸಲ್ಕೆ ಹಚ್ಬೇಕನ್ನ ನಾವು, ಹೌದಿಲ್ಲ? ಸಣ್ಣ ಮಗಳ ಕೈಯನ್ನು ಹಾಲು ಕುಡ್ದಿಲ್ಲ ಭಕ್ತಿಗಾಗಿ, ಏನ ಜ್ಞಾನಕ್ಕಾಗಿ ಕುಡ್ದ? ಭಕ್ತಿಗಾಗಿ ಕುಡ್ದ, ಅಟ್ಟೆ ಅಲ್ಲ.